ಹಾಂ, ಕಾಂತಾರ ಪಿಕ್ಚರ್ ನೋಡೋಕೆ.
ನಂಗೆ ಕಣ್ಣು ಕಾಣುದಿಲ್ಲ ಆಗೋದು.
ಕಾಣ್ತದಿ, ಹೋಗೋನೆ.
ಅಲ್ಲಪ್ಪ.
ಹಾಗೆ ನಾನು ನೋಡಿ ಎಷ್ಟೆಲ್ಲ ಹೂ ಮುಡ್ಕೊಂಡಿದೆ ಅಂತ ನಿಮಗೆ. ಗುಲಾಬಿ. ಎಲ್ಲರೂ ಅಂದ್ಕೊಂಡ್ರು ನಮ್ಮ ಹತ್ರ ಅಷ್ಟು ಸೈಟ್ ಇರಬೇಕು, ನಮ್ಮ ಹತ್ರ ಅಷ್ಟು ಆಸ್ತಿ ಇರಬೇಕು, ನನ್ನ ಹತ್ರ ಇಷ್ಟು ಗೋಲ್ಡ್ ಇರಬೇಕು ಅಂತೆಲ್ಲ ಅನ್ಕೊಂತ್ರಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸುಮ್ಮನೆ ಈಗ ಹೇಳ್ತೇನೆ. ಇದೇ ಸಮಯದಲ್ಲಿ ಫ್ರೆಂಡ್ಸ್ ಮನೆ ಕೆಲಸ ಮಾಡಿಕೊಂಡು ಅದು ಇದು ಕೆಲಸನೇ ಪೂರೈಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲಿ ಬೇರೆ ಈ ಸರ್ಕಾರಕ್ಕೆ ತಲೆ ತಿನ್ನೋ ಕೆಲಸ. ಕಾಂತಾರ ಚಾಪ್ಟರ್ 2 ಮೂವಿ ಚೆನ್ನಾಗಿಲ್ಲ ಅಂತ ನಾನಂತೂ ಹೇಳಲಾರೆ. Hi friends, good morning. ಇವತ್ತಿನ ಡೈಲಿ ವ್ಲಾಗ್ಗೆ welcome. So ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ರಾತ್ರಿ ಕೂಡ ಮಳೆ ಇತ್ತು, ಮತ್ತು ಇವತ್ತು ಬೆಳಗಿನ ತನಕ ಮಳೆ ಇತ್ತು. ಈಗ ಒಂದು ಟೈಮು 10:30 ಈಗ ಆಯಿತು. ಮಳೆ ಸ್ವಲ್ಪ ನಿಂತು ಬಿಸಿಲು ಬಂದಿದೆ, ಆದರೂ ಮೋಡ ಮೋಡ ಎಲ್ಲ ಆಗ್ತಾ ಇದೆ. ನಿಮ್ಮ ಕಡೆ ಈಗಲೂ ಮಳೆ ಆಗ್ತಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ನಮಗಂತೂ ಇತ್ತೀಚೆಗೆ ಮಳೆ ಅಂತೂ ತುಂಬ ಕಿರಿಕಿರಿ ಆಗ್ತಿದೆ. ಈಗ ಅಡಿಕೆ ಎಲ್ಲ ಹಣ್ಣಾಗ್ತದೆ ನೋಡಿ, ಅದನ್ನೆಲ್ಲ ಒಣಗಿಸ್ಬೇಕು, ಬಿಸಿಲು ಬೇಕಾಗ್ತದೆ. ಈ ಮಳೆ ಅಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾ ಇದೆ. ಹಾಗೆ ನಮ್ಮನೆದು ವೀಳ್ಯದೆಲೆ ಕೊಯ್ಲಾಗ್ತಾ ಇದೆಯಲ್ಲ, ಅದರಲ್ಲಿ ಒಂದು ನಿಮಗೆ ವಿಷಯ ಅಂದರೆ ಒಂದು ಬೇಜಾರಾಗುವಂಥ ವಿಷಯ ನಿಮಗೆ ಹೇಳಲಿಕ್ಕಿದೆ. ಬನ್ನಿ ಏನು ಅಂತ ತೋರಿಸ್ತೇನೆ. ಇವನಂತೂ ಭಾರಿ ನಮ್ಮ ವ್ಲಾಗ್ಗೆ ಎಡಿಟ್ ಆಗಿಬಿಟ್ಟಿದ್ದಾನೆ ನೋಡಿ. ನಿಮ್ಮನ್ನೆಲ್ಲ ಬಂದು ಬಂದು ಮಾತಾಡಿಸ್ತಾನೆ ಯಾವಾಗಲೂ. ನಮ್ಮ ಕಿಟ್ಟನಿಗೊಂದು ಹಾಯ್ ಹೇಳಿ ಆಯಿತಾ. ಹಾಂ ನೋಡಿ, ನಿಮ್ಮನ್ನೆಲ್ಲ ಎಷ್ಟು ಚಂದ ಮಾಡಿ ಟ್ರೀಟ್ ಮಾಡ್ತಾ ಅಂತ ಇವನು. ಅಲ್ಲ ಕಿಟ್ಟ, ಕಿಟ್ಟ <laughs> ಕೂಗುದು ಮಾತ್ರ ಇವನು. ಇವನ ಕೂಗೆಗೇನೆ ಎಲ್ಲರೂ ಸೋತೋಗ್ಬೇಕು ನೋಡಿ, ಆ ಥರ ಬುದ್ಧಿ ಇವನದ್ದು. ಬಿಸಿಲು ನೋಡಿ ಹೇಗಿದೆ ಅಂತ. ಮತ್ತು ಏನು ಹೇಳಿ, ಮೊಬೈಲಿದ್ದು ಮತ್ತು ಫೋನಿಂದೆಲ್ಲ ಕ್ಯಾಮರಾಗಳು ಕೆಲವೊಂದು ಬಾರಿ ಹಾಳಾಗೋದಿರುತ್ತೆ. ಹೇಗೆ ಗೊತ್ತಾ, ಈ ಥರ ನಾವು ಸೂರ್ಯನಿಗೆಲ್ಲ ನೇರವಾಗಿ ಈ ಥರ ವಿಡಿಯೋ ಮಾಡ್ತೀವಲ್ಲ, ಮತ್ತು ಫೋಟೋ ತೆಗೆದವಾಗೆಲ್ಲ ಸೂರ್ಯನ ಕಿರಣಗಳಿಗೆ ಕ್ಯಾಮ್ರಾ ಎಲ್ಲ ಹಾಳಾಗಿ ಹೋಗುವಂಥ ಚಾನ್ಸಸ್ ಇರ್ಬೋದು. ಯಾಕಂದರೆ ನಂದು ಹಿಂದೊಮ್ಮೆ ನನ್ನ ಫೋನಲ್ಲೇ ಕ್ಯಾಮ್ರಾ ಹಾಳಾಗಿತ್ತಲ್ಲ, ಅದಕ್ಕೆ ಕಾರಣವನ್ನು ಹುಡುಕ್ತಾ ಇರುವಾಗ ನನಗೆ ಈ ಥರ ಸಂಗತಿಗಳೆಲ್ಲ ಕೆಲವೊಂದು ಬಾರಿ ಸೂಚನೆ ಆಗುತ್ತೆ. ಇದು ನಾನು ಒಂದು ನಮ್ಮನೆ ಬಾಗಿಲಲ್ಲಿ ಈ ಥರ ಒಂದು ಬಳ್ಳಿಯನ್ನು ಹಬ್ಬಿಸಿದ್ದು. ಇದು ಹೂವಿನ ಬಳ್ಳಿ, ಇದಕ್ಕೆ ಈ ಕಲರ್ದು ಹೂವಾಗ್ತದೆ. ಮತ್ತು ಇದು ವರ್ಷದಲ್ಲಿ ಒಂದು ತಿಂಗಳು ಹೀಗೆ ಹೂವಿರೋದಿಲ್ಲ, ಒಂದು ಜೂನ್ ಜುಲೈ ತಿಂಗಳಲ್ಲಿ ಮಾತ್ರ ಹೂವಿರೋದಿಲ್ಲ, ಬಾಕಿ ಟೈಮಲ್ಲೆಲ್ಲ ಯಾವಾಗಲೂ ಹೂವಿರ್ತದೆ. ಮತ್ತು ಇದಂತೂ ಏನು ಕಲರ್ಫುಲ್ ಆಗಿದೆ ಅಂದರೆ, ಇನ್ನು ಇದಕ್ಕೆ ಹೂವೆಲ್ಲ ಬರೋದುಂಟು ನೋಡಿ. ತುಂಬ ಒಂಥರ ಮನೆಗೆ ಕಳೆ ಬಂದಾಗೇನೆ ಅನಿಸುತ್ತೆ. ಮತ್ತು ತುಂಬ ಜನ ಈ ಗಿಡವನ್ನು ಕೇಳ್ತಾ ಇದ್ದಾರೆ ನನ್ನ ಹತ್ರ. ಅದು ಇದು ಟೊಂಕೆಯನ್ನೆಲ್ಲ ಕಟ್ ಮಾಡಿ ನೆಡೋದಲ್ಲ, ಇದಕ್ಕೆ ಬುಡದಲ್ಲೇ ಗಡ್ಡೆಗೆ ಒಂದು ಗಿಡ ಅಂತಲೇ ಬೆಳೆಯುತ್ತೆ. ಹಾಗೆ ಬೆಳೆಸಿದ್ರೆ ಮಾತ್ರ ಇದು ಬಳ್ಳಿಯನ್ನು ಮಾಡಲಿಕ್ಕೆ ಆಗೋದು. ಆಮೇಲೆ ನಿಮಗೆ ಹೇಳಬೇಕಿರುವ ಸಂಗತಿ ಅಂತಂದರೆ, ನಮ್ಮದು ಇಲ್ಲಿ ಮನೆ ಎದುರಿಗೆ ನೋಡಿ ಸಾಲಾಗಿ ಒಂದು ಐದಾರು ಮರದಲ್ಲಿ ಚೆನ್ನಾಗಿ ವೀಳ್ಯದೆಲೆ ಬಳ್ಳಿ ಮರಕ್ಕೆ ಬೆಳೆದಿತ್ತು. ಅದರಲ್ಲಿ ಒಂದು ಮರದ ಬಳ್ಳಿ ಹಾಳಾಗಿಬಿಟ್ಟಿತ್ತು ನೋಡಿ. ಇದರದ್ದೇ ನೋಡಿ, ಇದೆಲ್ಲ ಚೆನ್ನಾಗಿದೆ. ನನಗೊಂದು ಆಸೆ ಇತ್ತು ಇದರಲ್ಲೆಲ್ಲ ಒಂದೊಂದು ಮರದಲ್ಲಿ 100 ಕಟ್ಟು ಎಲೆಯನ್ನು ಕೊಯ್ಬೇಕು ಅಂತ. ಆದರೆ ಇದೊಂದು ಮರದ ಬಳ್ಳಿ ನೋಡಿ ಪೂರ್ತಿ ಸತ್ತೋಯ್ತು ಈ ವರ್ಷದ ಮಳೆಗಾಲದಲ್ಲಿ. ನಾವು ಇದನ್ನು ಮೊದಲನೇ ಬಾರಿಗೆ ನೆಟ್ಟಿರುವಂಥ ಬಳ್ಳಿಯಾಗಿತ್ತು. ಇದಕ್ಕೆ ಒಂದು ವಯಸ್ಸು ಸುಮಾರು ಒಂದು 15 ವರ್ಷದ ಮೇಲೆ ಆಗಿತ್ತು ಈ ಬಳ್ಳಿಗೆ. ಈ ವರ್ಷ ಅದರ ಸಾವಾಯಿತು ನೋಡಿ. ಅದೆಲ್ಲ ಚೆನ್ನಾಗಿದೆ ನೋಡಿ. ಇದರದೆಲ್ಲ ನಿನ್ನೆ ಕೊಯ್ದಾಯಿತು. ದುರದೃಷ್ಟವಶಾತ್ ಈ ಬಳ್ಳಿ ಸತ್ತೋಯ್ತು ಈ ವರ್ಷ. ತುಂಬ ಬೇಸರದ ಸಂಗತಿ ಇದು. ಇದು ಒಂದರಿಂದಲೇ ನಮಗೆ 60-70 ಕಟ್ಟು ಹೀಗೆ ಎಲೆ ಸಿಗ್ತದೆ ಇದು ಒಂದು ಬಳ್ಳಿಯಲ್ಲೇನೆ. ಇದೊಂದು ಭಾರಿ ಲಾಸ್. ಮತ್ತು ದಾದ ನೋಡಿ, ಹೊಸ ಕುಡಿ ಬಳ್ಳಿಯನ್ನು ಇಟ್ಟಿದ್ದಾರೆ ಮೊದಲಿನ ಥರನೇ ಆಗಲಿ ಅಂತ. ಎಲ್ಲರೂ ಕೂಡ ಹಾರೈಸಿ ಆಯಿತಾ ಈ ಬಳ್ಳಿ ಕೂಡ. ಅಂದರೆ ಇದೊಂಥರ ಚೆನ್ನಾಗಿತ್ತು, ಒಂಥರ ಲಕ್ಷ್ಮೀ ದೇವಿ ಇದ್ದಾಗೇನೆ ಇತ್ತು ನಮಗೆ ಈ ಮರದಲ್ಲಿ, ಈ ವೀಳ್ಯದೆಲೆ. ತುಂಬ ಬೇಜಾರಾಯಿತು. ಈ ವರ್ಷ ಮಳೆ ಬೇರೆ ಜಾಸ್ತಿ ಇತ್ತು ನೋಡಿ. ಏನೋ ಒಂದು ಇದರಿಂದ ಕಾರಣದಿಂದ ಸತ್ತೋಯ್ತು. ನಾವು ಇದಕ್ಕೆ ಸುಮಾರಷ್ಟು ಸುಣ್ಣ ಮತ್ತು ಬಿಸಿ ನೀರೆಲ್ಲ ಹಾಕಿದ್ವಿ, ಆದರೂ ಕೂಡ ಉಳಿಸ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಅದು ಕೊನೆಗೆ ಇದು ಸತ್ತೋಯ್ತು, ಬೇಜಾರಾಯಿತು ಬಳ್ಳಿ. ನಾಳೆ ವಿಜಯದಶಮಿ ಉಂಟು ನೋಡಿ, ಅದಕ್ಕೀಗ ರಂಗೋಲಿ ಬಿಡಿಸ್ತಾ ಇದ್ದೀನಿ ನನ್ನ ದೇವಸ್ಥಾನದಲ್ಲಿ. ಜಸ್ಟ್ ಈಗ ತೊಳೆದೆಲ್ಲ ಆಯಿತು. ಮೊದಲಿನ ದಿವಸನೇ ಬಿಡಿಸಿಡುವ ಅಂತ, ಬೆಳಿಗ್ಗೆ ಅಂತಂದರೆ ಫುಲ್ ಗಡಿಬಿಡಿ ಆಗಿಬಿಡ್ತದೆ. ಹಾಗಾಗಿ ಈಗ ರಂಗೋಲಿದು ಏನು ಹೇಳಿ ಔಟ್ಲೈನೆಲ್ಲ ಆಗಿದೆ. ಈಗ ಇದು ಕಲರ್ಫುಲ್ಲಾಗಿ ಹೇಗೆ ಟರ್ನ್ ಔಟ್ ಆಗ್ತದೆ ಅಂತ ನೀವು ಕೊನೆಯಲ್ಲಿ ನೋಡಬೇಕಾಯ್ತಾ. ನೋಡಿ, ಈ ಥರ ಬೀಜ ಹಾಕಿದ್ದೀನಿ. ಸೊ ಹೇಗೆ ಟರ್ನ್ ಆಗ್ತದೆ ಅಂತ ನೀವು ನೋಡಬೇಕು.
ಫ್ರೆಂಡ್ಸ್, ಎಲ್ರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನವರಾತ್ರಿ ಕೊನೆಯ ದಿನ. ಒಂದು ಕಡೆ ಬೇಜಾರಾಗ್ತಿದೆ, ಇನ್ನೊಂದು ಕಡೆಗೆ ಇವತ್ತು ವಿಶೇಷ ಅಂತ ಖುಷಿನೂ ಆಗ್ತಿದೆ. ನನಗಂತೂ ವರ್ಷ ಪೂರ್ತಿ ಬರುವ ಹಬ್ಬಗಳಲ್ಲಿ ನವರಾತ್ರಿ ಅಂತಂದ್ರೆ ನಂಗೆ ಒಂಥರ ಸ್ಪೆಷಲ್ ಮತ್ತು ಒಂಥರ ಖುಷಿ. ಇದು 9 ದಿನಗಳವರೆಗೆ ಇರ್ತದೆ ನೋಡಿ. ಹಾಗಾಗಿ ಮತ್ತು ಈ ವರ್ಷ ಮಾತ್ರ 11 ದಿನವರೆಗೂ ಇದೆ ನವರಾತ್ರಿ. ಸೊ ತುಂಬ ಸ್ಪೆಷಲ್ ಅಂತ ಅನಿಸ್ತು ನನಗಂತೂ, ಖುಷಿ ಆಯ್ತು ಈ ವರ್ಷ. ಹಾಗೆ ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಾನು ನೋಡಿ ಎಷ್ಟೆಲ್ಲ ಹೂ ಮುಡ್ಕೊಂಡಿದ್ದೆ ಅಂತ ನಿಮಗೆ. ಗುಲಾಬಿ ಮತ್ತು ಸೇವಂತಿ ಮಾಲೆ. ಪ್ರಸಾದ ಕೊಡುವಾಗ ಭಟ್ರು ನನಗೊಂದು ದೊಡ್ಡ ಮಾಲೆನೇ ಕೊಟ್ಬಿಟ್ರು, ಇತ್ತಾಗ ಇದು ನಿನಗೆ ಅಂತ. ಸೊ ಎಲ್ಲನೂ ಕೂಡ ಇವತ್ತು ಹಬ್ಬ ನೋಡಿ, ಅದು ದೇವರ ಪ್ರಸಾದ ಅಂತ ಕೊಟ್ಟಿದ್ದಾರಲ್ಲ, ಹಾಗಾಗಿ ಎಲ್ಲನೂ ಕೂಡ ಮುಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಹೀಗೆ ಫ್ರೆಂಡ್ಸ್, ನನಗೆ ಇತ್ತೀಚೆಗೆ ಒಂದೇನು ಅನ್ನಿಸ್ತಾ ಇದೆ ಗೊತ್ತಾ, ಎಲ್ಲರೂ ಅಂದ್ಕೊಂಡ್ರು ನಮ್ಮ ಹತ್ರ ಅಷ್ಟು ಸೈಟ್ ಇರಬೇಕು, ನಮ್ಮ ಹತ್ರ ಅಷ್ಟು ಆಸ್ತಿ ಇರಬೇಕು, ನನ್ನ ಹತ್ರ ಇಷ್ಟು ಗೋಲ್ಡ್ ಇರಬೇಕು ಅಂತೆಲ್ಲ ಅಂದ್ಕೊಂತ್ರಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಸುಮ್ಮನೆ ಈಗ ಹೇಳ್ತೀನಿ, ನೀವು ಕೇಳಿಸ್ಕೊಳ್ಳಿ ಕಂಪ್ಲೀಟಾಗಿ. ನನಗೆ ಇತ್ತೀಚೆಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ವಿದೂಷಿ ದೀಕ್ಷಾ ಅವರು ಸದ್ಯದಲ್ಲಷ್ಟೇ ಗಿನ್ನಿಸ್ ರೆಕಾರ್ಡ್ ಮಾಡಿದ್ರು ನೋಡಿ. ಅವತ್ತಿಂದ ನನಗನ್ನಿಸ್ತಾ ಇದೆ ನಾನು ಕೂಡ ಈ ಥರ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ. ಆವಾಗ ನಾನೇನು ಥಾಟ್ ಮಾಡಿದೆ ಅಂತಂದರೆ, ನನ್ನ ಹತ್ರ ಏನು ಟ್ಯಾಲೆಂಟ್ ಇದೆ ನೋಡಿ, ಅದರಲ್ಲಿ ನಾನು ಕೂಡ ಯಾವುದಾದ್ರು ಒಂದು ಗಿನ್ನಿಸ್ ರೆಕಾರ್ಡಿಗೆ ಅಪ್ಲೈ ಮಾಡಲಾ ಅಂತ ಯೋಚನೆ ಮಾಡಿದೆ. ಆವಾಗ ನನಗನ್ನಿಸಿದ್ದು ರಂಗೋಲಿ ಕಾಂಪಿಟೇಷನಲ್ಲಿ. ಸೊ ರಂಗೋಲಿಯನ್ನು ಬಿಡಿಸಿ ನಾನು ಗಿನ್ನಿಸ್ ರೆಕಾರ್ಡ್ ಮಾಡಲಾ ಅಂತ ನಾನು ಯೋಚನೆ ಮಾಡ್ತೀನಿ. ಆದರೆ ರಂಗೋಲಿ ಇದೇನು ಉಂಟವ ನೋಡಿ, ಅದು 100 ಅವರ್ಸು ಇರುತ್ತೆ. ಸೊ ನಿದ್ರೆ ಎಲ್ಲ ಬಿಟ್ಟುಕೊಂಡು ಕಂಟಿನ್ಯೂಸ್ ಆಗಿ ಬಿಡಿಸ್ಬೇಕಾಗ್ತದೆ. ಅದಕ್ಕೆಲ್ಲ ತುಂಬ ತಯಾರಿ ಇರಬೇಕಾಗ್ತದೆ, ಹೀಗೆಲ್ಲ ಇರ್ತದೆ. ನಾನು ಅಂದ್ಕೊಳ್ಳೋದು ಏನಂತಂದರೆ, ನಮ್ಮ ಹತ್ರ ಅಷ್ಟು ಆಸ್ತಿ, ಅಷ್ಟು ಸೈಟು, ಇಷ್ಟು ಮನೆ, ಅಷ್ಟು ಜಮೀನು, ಅದೆಲ್ಲದಕ್ಕಿಂತ ಈ ಥರದೊಂದು ಗಿನ್ನಿಸ್ ರೆಕಾರ್ಡ್, ಈ ಥರದ ಯಾವುದಾದ್ರೂ ಒಂದು ಪ್ರಶಸ್ತಿಗಳು, ಏನಾದರೂ ಒಂದು ಸಾಧನೆಯ ಈ ಥರದ್ದು ಇರಬೇಕು ಅಂತ ನನ್ನ ಥಿಂಕಿಂಗಲ್ಲಿ ಉಂಟು. ನೋಡೋಣ ಫ್ರೆಂಡ್ಸ್, ನಮಗೇನಾದರೂ ಆ ಥರದೊಂದು ಇದ್ದರೆ ಪ್ರಯತ್ನ ಪಡೋಣ. ಹಾಗೆ ಇದಕ್ಕೆಲ್ಲ ಮತ್ತು ಕೆಲವೊಂದಿಷ್ಟು ಕೋಚ್ಗಳನ್ನೆಲ್ಲ ಜೊತೆಗೆ ನಾವು ಕೈ ಜೋಡಿಸಿ ಟ್ರೈನಿಂಗ್ ತಗೊಂಡೆಲ್ಲ ಮಾಡಿದ್ರೆ ಈಸಿಯಾಗಿ ಮಾಡ್ಬೋದು. ಹಾಗೆ ನಿಮ್ಮಲ್ಲಿ ಏನೇನು ಟ್ಯಾಲೆಂಟ್ ಇದೆ ನೋಡಿ, ನಿಮಗೆ ಈ ಥರ ಗಿನ್ನಿಸ್ ರೆಕಾರ್ಡೆಲ್ಲ ಮಾಡಬೇಕು ಅಂತಂದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಸೈಬರಿಗೆ ಹೋಗಿ ಅಪ್ಲೈ ಮಾಡಾದ ನಂತರ ಅದು ಬರ್ತದೆ ಯಾವಾಗ ಅಂತ. ಆಮೇಲೆ ವಿಡಿಯೋ ರೆಕಾರ್ಡನ್ನು ಮಾಡಿಬಿಟ್ಟು ಅಪ್ಲೈ ಮಾಡಬೇಕಾಗ್ತದೆ. ಸೊ ಈ ಥರ ಎಲ್ಲ ಇರುತ್ತೆ. ಅಂದರೆ ಈಗ ದೀಕ್ಷಾ ಅವ್ರದ್ದು ಗಿನ್ನಿಸ್ ರೆಕಾರ್ಡ್ ಆದ ನಂತರ ನನಗೆ ಇನ್ನೂ ಕೂಡ ನಾನು ಕೂಡ ಏನಾದ್ರು ಮಾಡಬೇಕಿತ್ತು ಗಿನ್ನಿಸ್ ರೆಕಾರ್ಡಲ್ಲಿ ಅಂತ ಅನ್ನಿಸ್ತಾ ಇದೆ. ಹಾಗೆ ಫ್ರೆಂಡ್ಸ್, ಇನ್ನು ತುಂಬ ಜನ ಇತ್ತೀಚೆಗಂತೂ ತುಂಬ ಜನ ಎಲ್ಲರೂ ಕೂಡ ಗಿನ್ನಿಸ್ ರೆಕಾರ್ಡ್ಗೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ಸೊ ಅದೊಂಥರ ಈಗ ಟ್ರೆಂಡಿಂಗಲ್ಲಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಂದರೆ ಈಗ ಎಲ್ಲರ ಹತ್ರ ಕೂಡ ಟ್ಯಾಲೆಂಟ್ ಇರ್ತದೆ. ಸೊ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಹೀಗೆಲ್ಲ ನನ್ನ ಯೋಚನೆ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಬ್ಬದ ದಿನ ಈ ಥರ ಯೋಚನೆಗಳೆಲ್ಲ ಬರ್ತಾ ಇದೆ ನನಗೆ. ಹಾಗೆ ಆದಷ್ಟು ಬೇಗ ಅದೆಲ್ಲ ಅಚೀವ್ ಆಗಲಿ ಅಂತ ನಾನು ಕೂಡ ಮನಸ್ಸಲ್ಲಿ ಅಂದ್ಕೊಳ್ತೀನಿ. ಸೊ ನಿಮ್ಮ ಲೈಫಲ್ಲಿ ಕೂಡ ನೀವೇನು ಅಂದ್ಕೊಳ್ಬೇಕು ಅಂತ ಇರ್ತೀರಲ್ಲ, ಅದೆಲ್ಲ ಕೂಡ ಈಡೇರಲಿ. ಹಾಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇವತ್ತು ಹಬ್ಬದ ದಿನ ಒಳ್ಳೊಳ್ಳೆ ಮಾತಾಡೋಣ, ಹಾಗೆ ಒಳ್ಳೊಳ್ಳೆ ಬಗ್ಗೆ ಯೋಚನೆ ಮಾಡೋಣ. ಹೀಗೆ ಫ್ರೆಂಡ್ಸ್ ಥಿಂಕಿಂಗ್.
Friends, good morning. ಇದು ವಿಜಯದಶಮಿಯ ಒಂದು 2-3 ದಿನದ ನಂತರ ನಮ್ಮನೆಗೆ ನೋಡಿ ಯಾರು ಬಂದಿದ್ದಾರೆ ಅಂತ. ಅಜ್ಜಪ್ಪನಿಗೇನೋ ತುಂಬ ಬೇಜಾರಂತೆ, ಮಾತಾಡೋರಿಲ್ಲಂತೆ, ಮಾತಾಡೋರು ಬೇಕಂತೆ. ಹಾಗಾಗಿ ಹಿಂಗೆ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಕೂತಿದ್ದಾರೆ ನೋಡಿ. ಹಾಯ್ ಅಜ್ಜಪ್ಪ. ಕಡೆಗ ಮತ್ತೆಂತ ಸುದ್ದಿ?
ಎಲ್ಲ ಕೂತ್ಕೊಂಬೋದು.
ಹಾ, ಬೇಜಾರು ಬಂತ?
ಯಾವ್ದಾದ್ರು ಬಂದರೆ ಬಂತು, ಎಂತ ಮಾಡೋದು?
ಹಾ.
ಕೂತ್ಕೊಂಬೋದೇ.
ಹಾ, ಎಂತಾರು ಸುದ್ದಿ ಹೇಳುವನಿ?
ಎಂತ ಸುದ್ದಿ ಹೇಳೋದು?
ಹಾ.
ಸುದ್ದಿ ಹೇಳೋದೇ ಇಲ್ಲ.
ಎಂತ ಸುದ್ದಿನೂ ಇಲ್ವಾ?
ಸುದ್ದಿ ಏನಿಲ್ಲ.
ಹಾ.
ನಮಗೆ ಕಣ್ಣು ಕಾಮದ್ರೆ ಸುದ್ದಿ ಅಂತ ನಮ್ಗೆ.
<laughs> ಕಣ್ಣಿಗೂ ಮಾತಾಡೋದಕ್ಕೂ ಬಾಯಿಗೂ ಎಂತ ಸಂಬಂಧ?
ಅದು ಉಪಯೋಗ ಇಲ್ಲ ಅದು.
ಹಾ, ಕಣ್ಣಾಗ ಮಾತಾಡೋದಿಲ್ಲ, ಬಾಯಿಲಿ ಮಾತಾಡೋದು.
ಅದು ಅದಕ್ಕೆ ಇದಿಲ್ಲ, ಕಿಮ್ಮತ್ತಿಲ್ಲ.
ಎಂತದು? ತಾಕತ್ತಿಲ್ವಾ ಮಾತಾಡೋಕೆ?
ತಾಕತ್ತಿಲ್ಲ.
ಹ್ಮ್.
ಆಮೇಲೆ ಎಂತ ಮಾಡೋದು?
ಹ್ಮ್.
ಕೃಷ್ಣ ಎಂತ ಮಾಡ್ತಾರ?
ಕಡೀಗ. ಹಾ, ನೋಡಿ ಅಜ್ಜಪ್ಪ ಕೂತಿರೋದು ಹೇಗೆ ಇಲ್ಲಿ.
ಇದು ಹೊಸ ಮೊಬೈಲು.
ಹೌದು, ಇದು ಹೊಸ ಮೊಬೈಲು.
ಹಾಂ.
ಹೊಸ ಮೊಬೈಲು. ಸೆಕಿನಾ?
ಹಾಂ.
ಸೆಕಿನಾ?
ಹೌದು, ಸಕ್ಕರೆ.
ಹ್ಮ್.
ಸಕ್ಕರೆ.
ಮಳೆಗಾಲ ಮುಗೀತಾ?
ಎಲ್ಲ ಅದೇ.
ಹಾ.
ಎಲ್ಲ ಬೀಳುವುದು ಮತ್ತು ತಡ ಬೇಕು ಬೀಳುತ್ತೆ.
ಹಾ, ಪಿಕ್ಚರ್ ನೋಡಕ್ ಹೋಗುವನಾ?
ನಾವು ಬರೋದಲ್ಲ.
ಹಾ, ಕಾಂತಾರ ಪಿಕ್ಚರ್ ನೋಡೋಕೆ.
ನಮ್ಮ ಕಣ್ಣು ಕಾಣುವುದಿಲ್ಲ, ನಾವು ಬರೋದು.
ಕಾಣ್ತದಿ, ಹೋಗೋನೆ.
ಹ್ಞೂ. ಅಲ್ಲಪ್ಪ.
ಹ್ಮ್.
ಯಾಕೆ ಅನಾವಶ್ಯ ದುಡ್ಡು ಕೊಟ್ಟು ಬರೋದು?
ತೊಂದ್ರೆ ಇಲ್ಲ.
ಹ್ಞೂ.
ಹ್ಮ್.
ನೀವು ಹೋಗ್ತೀಯಾ?
ಅಪ್ಪ ಬಂದ್ರೆ ಹೋಗೋದು.
ನಾವು ಹೋಗೋದಿಲ್ಲ. ನೀವೇ ಹೋಗೋದು ಹೋಗಿ, ಹೋಗಿ ಕಾಮ ನಂಬರ್ ಹೋಗಿ.
ಹ್ಮ್. ಅಪ್ಪ ಬಂದ್ರೆ ಕರ್ಕೊಂಡು ಹೋಗೋದು ಪಿಕ್ಚರ್ ನೋಡೋಕೆ.
ಇಲ್ಲಪ್ಪ, ನಾ ಕರ್ಕೊಂಡು ಬರೋದಿಲ್ಲ.
ಹ್ಮ್.
ಬರ್ತೀಯ, ನಮ್ಮ ಕೈಲಿ ಆಗುದು ನಡೆದು ಹೋಗು, ನಡೆದ ಗಾಡಿ ಹೋಗೋದಾಗಿತ್ತು.
ಹಾ.
ಆದರೆ ನಮ್ಮ ಕೈಲಿ ಆಗೋದಿಲ್ಲ.
ಹ್ಮ್. ಅಪ್ಪ ಯಾವಾಗಾರು ಪಿಕ್ಚರ್ ನೋಡೋಕೆ ಹೋಗಿರಾ?
ಮೊದಲೆಲ್ಲ ಹೋಗಿದ್ದೆ.
ಹಾ, ಯಾವ ಪಿಕ್ಚರು?
ಈಗೆಲ್ಲ ಒಂದು ಹಂಬಲಿಲ್ಲ ನಂಗೆ.
ಹಾ, ಯಾವ ಹೀರೋ ಆಗಿರೋ?
ಎಷ್ಟು ಎಷ್ಟು ವರ್ಷ ಆಯ್ತೇನೋ?
ಯಾವ ಹೀರೋ?
ಹಾಂ.
ಯಾವ ಹೀರೋ? ರಾಜ್ಕುಮಾರ್ನ?
ಎಲ್ಲ ರಾಜ್ಕುಮಾರ ಸುಮಾರು ಇದ್ದ, ನನಗೆ ಹಂಬಲಿಲ್ಲ ಈಗ.
ಹಾ.
ನೋಡಿದ್ರೆ ನೆನಪಿಲ್ವಾ?
ನನಗೆ ದೇಶ ಮೇಲೆ ಹಾಮದಂಗೆ ಇರ್ತದೆ.
ಅಪ್ಪಗೆ ಯಾವ ಹೀರೋಯಿನ್ ಇಷ್ಟ ಆಗಿತ್ತು?
ಹಾಂ, ಹೀರೋಯಿನ್ನು ಹೀರೋ
ಹೀರೋಯಿನ್. ಹಾ, ಹೀರೋಯಿನ್ ಯಾವ ಇಷ್ಟ ಆಗಿತ್ತು ಕೇಳಿದೆ, ಯಾವ ಹೀರೋಯಿನ್ ಇಷ್ಟ ಆಗಿತ್ತು ಕೇಳಿದೆ.
ನಮಗದೆಲ್ಲ ಗೊತ್ತಿಲ್ಲ ಅವರು.
ಪಿಕ್ಚರಾಗೆ ರಾಜ್ಕುಮಾರ್ನ ಸಂಗಡೆ ಯಾವ ಹೀರೋಯಿನ್ ಇಷ್ಟ ಆಗಿತ್ತು?
ನಮಗೆಲ್ಲ ಗೊತ್ತು. ಹ್ಞೂ, ಅಡ್ಡಿಲ್ಲ.
ಯಾರು?
ರಾಜ್ಕುಮಾರ್ನ ಪಿಕ್ಚರ್
ಹಾ ಹಾ, ಹೀರೋಯಿನ್ ಹೀರೋಯಿನ್, ಹೀರೋ ಅಲ್ಲ, ಹೀರೋಯಿನ್.
ಹೀರೋಯಿನ್ ಅಡ್ಡಿಲ್ಲ.
ಯಾರು
ಯಾರಾಗಿರ ನಂಗೆ ಗೊತ್ತಿಲ್ಲ,
ಗೊತ್ತಿಲ್ವಾ? ಹ್ಮ್,
ನಮಗದೆಲ್ಲ ಗೊತ್ತಿಲ್ಲ.
ಹಾ, ಮತ್ತೆಂತ ಸುದ್ದಿ?
ನಮಗೆ ತಲೆ ಸಮಯ ಇಲ್ಲ. ಹೌದಾ? ನಮ್ಮದೇ ತಲೆ, ನಮ್ಮ ತಲೆ ಇಲ್ಲ.
ಹಾ, ಎಂತಕ್ಕೆ ತಲೆ ಎಲ್ಲ ಸರಿ ಅದೇ ನೋಡಿ, ನೋಡೋಕೆ ಇಟ್ಟು ಚಂದ ಅದೇ ತಲೆ.
ಕಾಮುತ್ತಂದ್ರೆ ತಲೆ ಕೆಲಸ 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 ಮಾಡೋದು.
ಹಾ, ತಲೆ ಒಳಗೆ ಸಾಮಾನು ಇಲ್ಲ ಹಂಗೆ.
ಹ್ಞೂ,
ಹ್ಮ್, ಈಗ ಶಿರಾ ಮಾಡುವನಾ?
ಹಾಂ, ಶಿರಾ ಶಿರಾ ತಕ ಹಾಂ,
ಶಿರಾ. ಹಾ, ತಿಂಬುಕೆ. ಅಪ್ಪಗೆ ಇಷ್ಟ ಇಲ್ವಾ? ಅಪ್ಪಗೆ ಎಂತ ಇಷ್ಟ?
ಎಂಥದ್ದು ಬೇಡ,
ಕೋಳಿ ಸಾರು,
ಎಂಥದ್ದು ಬೇಡ ನನಗೆ.
ಮೀನು ಸಾರು?
ಮೀನು ಸಾರು ಬೇಡ, ಕೋಳಿ ಮೀನು ತಗೊಂಡಿಲ್ಲ ನಿನಗೆ ಮತ್ತೆ.
ಹೌದು, ಮೀನು ಸಾರು ಅದೇ.
ಹಾಂ, ಅಲ್ಲಿ ಕೋಳಿ ಸಾರು ಅಲ್ಲಿ ಕರಿಯಲಾರ
ಕೋಳಿ ಸುಕ್ಕ ಮಾಡುವನಾ? ಯಾರ ಮನೇಲಿ? ಹ್ಞೂ, ಇಲ್ಲಿ ಮಾಡುವನ?
ಪಾಡು ಪಾಡು ಮಲ್ಲಿ.
ನಾವಿಲ್ಲಿ ಮಾಡುವನಿ ಅಂದೆ.
ಹ್ಞೂ.
ಓಕೆ ಫ್ರೆಂಡ್ಸ್, ಒಂದು ವಾರದಿಂದ ನಾ ಈ ವ್ಲೋಗ್ನ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದ್ದೀನಿ. ಏನು ಮಾಡ್ರೂ ಎಂಡ್ ಮಾಡ್ಲಿಕ್ಕೆ ಏನಾಗಲಿಲ್ಲ. ಯಾಕೆಂತಂದರೆ ಈ ವಾರದಲ್ಲಿ ಫುಲ್ ವೀಳ್ಯದೆಲೆ ಕೊಯ್ಲಾಗ್ಬಿಡ್ತು. ನನಗೆ ದಿನ ಪೂರ್ತಿ ವೀಳ್ಯದೆಲೆ ಸಾರಿಗೆ ಮಾಡೋದ್ರಲ್ಲಿ ಸಮಯ ಹೋಗ್ಬಿಡ್ತಿದ್ದು. ಹಂಗಾಗಿ ವ್ಲೋಗನ್ನೆಲ್ಲ ಶೂಟ್ ಮಾಡ್ಲಿಕ್ಕೆ ಏನಾಗಿರಲಿಲ್ಲ. ಸೊ ಕಾಮೆಂಟ್ ಎಲ್ಲ ಬರ್ತಾಯಿತ್ತು ನನಗೆ, ಚೈತ್ರ ಎಲ್ಲಿ ಹೋಗ್ಬಿಟ್ಟಿದ್ದೀರಾ, ವೀಡಿಯೋಸ್ಗಳು ಬರ್ತಾ ಇಲ್ಲ ಅಂತ. ಹಾಗೆ ಇವತ್ತು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಅಜ್ಜಪ್ಪ ಬೇರೆ ಬಂದಿದ್ದಾರೆ. ಇನ್ನು ಫ್ರೆಂಡ್ಸ್, ನ್ಯೂ ಟ್ರೆಂಡ್ ಏನು ಹೇಳಿ, ಕಾಂತಾರ ಚಾಪ್ಟರ್ 2 ಮೂವಿ ಯಾರ್ಯಾರು ಫಿಲ್ಮನ್ನು ನೋಡಿದಿರಿ ಅಂತ ಕಾಮೆಂಟ್ ಮಾಡಿ. ನಾನಂತೂ ನೋಡಿದ್ದೀನಿ. ಸೊ ತುಂಬ ಖುಷಿ ಆಯಿತು ಮೂವಿ ನೋಡಿ. ಆದರೆ ಮನಸ್ಸಿಗೆ ತುಂಬ ಖುಷಿ ಕೊಡೋದು ಚಾಪ್ಟರ್ 1. ಕಾಂತಾರ ಚಾಪ್ಟರ್ 2 ಮೂವಿ ಚೆನ್ನಾಗಿಲ್ಲ ಅಂತ ನಾನಂತೂ ಹೇಳಲಾರೆ. ಸೊ ಆ ಫಿಲ್ಮಲ್ಲಿ ರಿಷಬ್ ಶೆಟ್ಟಿ ಅವರ ಮೇಲೆ ದೈವಗಳು ಆಹ್ವಾನ ಆಗುವಂಥ ಸಂದರ್ಭ ಉಂಟಲ್ಲ, ಅದು ಮೈಯೆಲ್ಲ ರೋಮಾಂಚನಗೊಳಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಈ ಇತ್ತೀಚಿನ ದಿನಗಳಿಗೆ ಈ ಥರದ ಫಿಲ್ಮ್ಗಳು ತುಂಬಾ ಅವಶ್ಯಕತೆ ಇದೆ. ಸೊ ಯಾರ್ಯಾರು ಕಾಂತಾರ ಚಾಪ್ಟರ್ 2 ಮೂವಿಯನ್ನು ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ. ಅದು ಚಾಪ್ಟರ್ 1ನಲ್ಲಿ ತುಂಬ ಕಾಮಿಡಿ ಸೀನ್ಗಳಾಗಿರ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಅಷ್ಟೇ, ಆದರೆ ಇದು ಅದಕ್ಕಿಂತಲೂ ಸ್ವಲ್ಪ ವಿಭಿನ್ನವಾಗಿದೆ, ಅಂದರೆ ನೈಜ ಕಥೆ ಇದೆ. ಸೊ ಇದನ್ನು ಅದಕ್ಕೆ ಹೋಲಿಸ್ಕೊಂಡು ನೋಡಬಾರ್ದು, ಇದನ್ನೇ ಒಂದು ಫಿಲ್ಮ್ ಆಗಿ ನೋಡಿದ್ರೇ ನಮಗದು ತುಂಬ ಖುಷಿ ಕೊಡೋದು. ಚಾಪ್ಟರ್ ಮೂವಿಯಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಅದೇ ದೈವಗಳು ಆಹ್ವಾನ ಆಗಿರುವಂಥ ಸಂದರ್ಭ. ಆಮೇಲೆ ಕ್ಲೈಮ್ಯಾಕ್ಸ್ ಅಂತೂ ಭಾರಿ ಅದ್ಭುತವಾಗಿದೆ ಫ್ರೆಂಡ್ಸ್. ಹಾಗೆ ನೀವೆಲ್ಲ ನೋಡಿಲ್ಲ ಅಂದ್ರೆ ನೋಡಿ, ಹಾಗೆ ನೋಡಿದವರು ಕಾಮೆಂಟ್ ಮಾಡಿ. ಪಬ್ಲಿಕ್ ರೆಸ್ಪಾನ್ಸ್ ಅದು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಈ ಮೂವಿಗೆ. ನಾನೇನು ಪ್ರಮೋಷನ್ ಮಾಡ್ತಾ ಇಲ್ಲ, ಜಸ್ಟು ಒಂದು ವ್ಲಾಗರ್ ಆಗಿ ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇರೋದಷ್ಟೇ. ಇದೇ ಸಮಯದಲ್ಲಿ ಫ್ರೆಂಡ್ಸ್ ಮನೆ ಕೆಲಸ ಮಾಡಿಕೊಂಡು ಅದು ಇದು ಕೆಲಸನೇ ಪೂರೈಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲಿ ಬೇರೆ ಈ ಸರ್ಕಾರಕ್ಕೆ ತಲೆ ತಿನ್ನೋ ಕೆಲಸ, ಜನಗಣತಿ ಅಂತ ಅದು ಇದು ಬೇರೆ ಮಾಡ್ತಾ ಇದೆ. ಹಾಗಾಗಿ ನಾಳೆ ಬೇರೆ ಜನಗಣತಿಗೆ ಹೋಗಬೇಕು, ನಾಡಿದ್ದು ಲಾಸ್ಟ್ ಡೇಟ್. ಸೊ ನಾಳೆ ನಮ್ಮ ಮನೇಲಿ ಯಾರು ಹೋಗಿ ಜನಗಣತಿಯನ್ನು ಮಾಡಿಸ್ಕೊಂಡು ಬರಬೇಕು. ನಮ್ಮದೆಲ್ಲ ಪಂಚಾಯತಿಯಲ್ಲಿ ಮತ್ತು ಒಂದು ಶಾಲೆಯಲ್ಲಿ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ನಮ್ಮೂರಲ್ಲಿ ಪ್ರತಿ ಹಳ್ಳಿಯಲ್ಲೂ, ಅಂದರೆ ಹಳ್ಳಿ ಅಲ್ಲ ಇದು, ಸೊ ಪ್ರತಿಯೊಬ್ಬರ ಮನೆಯಲ್ಲೂ ನೆಟ್ವರ್ಕ್ ಸಿಗೋದಿಲ್ಲ ಅಂತೇಳಿ ನೆಟ್ವರ್ಕ್ ಇರುವಂಥ ಪ್ಲೇಸಲ್ಲಿ ಇಟ್ಟಿದ್ದಾರೆ. ಅಲ್ಲೇ ಐದಾರು ರೀತಿಯಾದಂಥ ಕೌಂಟ್ರ್ಗಳನ್ನ ಮಾಡಿದ್ದಾರೆ. ಸೊ ನಾವಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಮಾಡ್ಕೊಂಡು ಬರಬೇಕು. ಈ ರೀತಿಯಾಗಿ ನಮ್ಮೂರಲ್ಲಿ ಯಾರ್ಯಾರು ಜನಗಣತಿನ ಮಾಡಿದ್ದೀರಾ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.